ನವಗ್ರಹದಿಂದ ಎಂಟರ್ ಆಗ್ತೀರಿ ಸಿನಿಮಾ ಇಂಡಸ್ಟ್ರಿಗೆ. ಖಳನಾಯಕರ ಮಕ್ಕಳೆಲ್ಲ ಸೇರಿ ಮಾಡುವಂಥ ಸಿನಿಮಾ, ಅಲ್ಲಿಂದ ಟೆಕಿಲಾ ಏನು ಅನ್ನಿಸ್ತಾ ಇದೆ?
ಒಂದು ಅದ್ಭುತವಾದ ಜರ್ನಿ ಅಂತಲೇ ಹೇಳ್ಬೋದು. ಹದಿನೈದು ಹದಿನಾರು ವರ್ಷ ಕನ್ನಡ ಚಿತ್ರರಂಗದಲ್ಲಿದ್ದೀನಿ. ಸೊ ಏಳು ಬೀಳು ತುಂಬ ಇದೆ, ಲೈಕ್ ಎಲ್ಲೂ ಈಸಿಯಾಗಿ ಏನೂ ಬರಲಿಲ್ಲ. ಬಟ್ ನನಗೆ ಟಕಿಲಾ ಸಿಕ್ಕಿದ್ದು ನಾಗಚಂದ್ರ ಸರು, producer ನಾಗಚಂದ್ರ ಸರು. ನಂದು ಅವ್ರದ್ದು ಒಂದು ಸಿನಿಮಾ ಕಾಂಬಿನೇಷನ್ ಬರಬೇಕಿತ್ತು, ಜೋಯಿಗುಡ್ಡ ಸಿನಿಮಾ. ಕಾರಣಾಂತರದಿಂದ ಆ ಸಿನಿಮಾ ರಿಲೀಸ್ ಇನ್ನೂ ಆಗಿಲ್ಲ. ಬಟ್ ಆ ಟೈಮಲ್ಲೇ ನಾವಿಬ್ಬರು ಮಾತಾಡುವಾಗ, ಇಲ್ಲ ಒಂದು ಸಿನಿಮಾ ಮಾಡೋಣ, ಈ ಥರ ಒಂದು ಜರ್ನಲ್ ಒಂದು ಮಾಡೋಣ, ಚೆನ್ನಾಗಿರುತ್ತೆ, ಒಂದು ಒಂದು ಮೆಸೇಜ್ ಓರಿಯೆಂಟೆಡು, ಒಂದು ಥ್ರಿಲ್ಲರು, ಈ ಥರ ಒಂದು ಮಾಡೋಣ ಅಂತ ಹೇಳಿದರು. ಸೊ ಅವಾಗ ನಡೆದಿದ್ದ ಡಿಸ್ಕಷನ್ನು. ಆಮೇಲೆ ಅವರು ಪ್ರವೀಣ್ ಸರ್ ಮೀಟ್ ಮಾಡಿದಾಗ, ಡೈರೆಕ್ಟರ್ ಪ್ರವೀಣ್ ಸರ್ ಮೀಟ್ ಮಾಡಿದಾಗ, ಇಲ್ಲ ಧರ್ಮನ ಹಾಕೋಣ ಚೆನ್ನಾಗಿರುತ್ತೆ ಅಂತ ಹೇಳಿದ ತಕ್ಷಣ ನನಗೆ ಅಪ್ರೋಚ್ ಮಾಡಿದ್ರು. ಅದು ಬಂದಿದ ತಕ್ಷಣ ನನಗೆ ಒಂದು ಖುಷಿ ಏನಂದರೆ, ಒಂದು ಒಳ್ಳೆ ಟೀಮ್, ಒಂದು ಎಕ್ಸ್ಪೀರಿಯನ್ಸ್ ಟೀಮ್ ಜೊತೆ ಕೆಲಸ ಮಾಡಿದ್ರು. ಯಾಕಂದರೆ ನಾಗಚಂದ್ರ ಸರ್ ಒಂದು ಪ್ರೂವ್ಡ್ ಡೈರೆಕ್ಟ್ರು ಮುನಿಯಾ ಸಿನಿಮಾಲಿ, ಪ್ರವೀಣ್ ನಾಯಕ್ ಸರು ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ, ಝೆಡ್ ಅಂತ ಸಿನಿಮಾಗಳು ಮಾಡಿ ಒಳ್ಳೆ proved director, P K S Das sir ಅಂಥ ಸೀನಿಯರ್ ಕ್ಯಾಮ್ರಾಮನ್, ಚೈತ್ರಂದ್ರ ಪ್ರೇಮಾಂಜಲಿ ಸಿನ್ ಸಿನಿಮಾ ಮಾಡಿರೋಂಥ ಕ್ಯಾಮ್ರಾಮನ್. ಸೊ ಇದೆಲ್ಲ ಇದ್ದಾಗ ನಾನು ಒಂದೇ ಒಂದು ನಮ್ಮ ತಂದೆಯವ್ರಿಗೆ ಕೇಳಿದೆ, ಹಿಂಗೆ ಬಂದೈತೆ ಒಂದು ಆಫರ್ ಇದೆ ಮಾಡ್ತಾ ಏನಂತ. He was very happy. ಒಂದೇ ಒಂದು ಮಾತು ಹೇಳಿದ್ದು, ಇಲ್ಲ ಮಾಡು, ಒಂದು ಎಕ್ಸ್ಪೀರಿಯನ್ಸ್ ಟೀಮ್ ಜೊತೆ ಕೆಲಸ ಮಾಡೋದು ಆ ಮಜಾನೇ ಬೇರೆ. ಸೊ ಅದೇ ರೀತಿಯಲ್ಲಿ ಸೆಟ್ಟಲ್ಲಿ ಹೋದಾಗ ಮಧ್ಯದಲ್ಲಿ ಇದ್ರ ಮುಂಚೆ ಮಾಡಿರೋ ಸಿನಿಮಾಗಳಲ್ಲಿ ಕೆಲವು ಸಿನಿಮಾಗಳಲ್ಲಿ ಏನಾಗ್ತಿತ್ತು, ಸರಿ ಏನೋ ಮಾಡಬೇಕು ಮಾಡ್ತಾಯಿದ್ವಿ, ನಡೀತಾ ಇತ್ತು, ಹಂಗೆ ಹೋಗ್ತಾಯಿತ್ತು. ಬಟ್ ಇಲ್ಲಿ ಸ್ವಲ್ಪ ಪರ್ಟಿಕ್ಯುಲರಾಗಿ ಪ್ರವೀಣ್ ನಾಯಕ್ ಸರು ಡಿಸೈನ್ ಮಾಡಿದರು. ಲೈಕ್ ಟಕೀಲಾ ಅಂದಿದ ತಕ್ಷಣ ಟೈಟ್ಲ್ ಎಲ್ಲರೂ ಏನು ಅನ್ಕೊಂತಾರೆ, ಬರೀ ನಶೆ ಬರೀ ಡ್ರಿಂಕ್ ಅಂತ, ಬಟ್ ಅದಲ್ಲ. ಸೊ ಅವರು ಒಂದು ಡಿಸೈನ್ ಮಾಡಿದರು, ನನ್ನ ಹೀರೋ ಇದೇ ಥರ ಇರಬೇಕು, ನಮ್ಮ ಹೀರೋಯಿನ್ ಇದೇ ಥರ ಇರಬೇಕು, ನಮ್ಮ ಕ್ಯಾರೆಕ್ಟರ್ ಹೀರೋ ಕ್ಯಾರೆಕ್ಟರ್ ಹಂಗೆ ಬಿಲ್ಡ್ ಆಗಬೇಕು, ಒಂದು ಬಿಸ್ನೆಸ್ ಮೆನ್ನು ಅವ್ನಿಗೇನು ಕಮ್ಮಿ ಇಲ್ಲ, ಚೆನ್ನಾಗಿರ್ತಾನೆ ಜೀವನದಲ್ಲಿ, ಅದಾದಮೇಲೆ ಏನೇನು ಆಗುತ್ತೆ ಅನ್ಫೋಲ್ಡ್ ಆಗುತ್ತೆ, ಕೊನೆವರೆಗೂ ಅವ್ನು ಹಿಂಗೆ ಗೆಲ್ತಾನ, ಸ್ವಲ್ಪ ಅವ್ನು ಗೆಲ್ಲೇ ಗೆಲ್ತಾನಂತ ಒಂದು ಇದು ಬರುತ್ತೆ, ಒಂದು ಮೆಸೇಜ್ ಇದರಲ್ಲಿ. ಸೊ ಆ ನಿಟ್ಟಿನಲ್ಲಿ ಅವ್ರು ಹೇಳಿದಾಗ, ಕತೆ ನನಗೆ ಹೇಳಿದಾಗ ಭಾಳ ಇಷ್ಟ ಆಯಿತು, ಇಲ್ಲ ಸರ್ ಮಾಡೋಣ ಅಂತ. ಸೊ ಟಕೀಲಾ ಜರ್ನಿ, ನವಗ್ರಹ ಟಕೀಲಾ ಬಂದಿದ್ದು ಇದೇ ರೀತಿ.
ಟೆಕಿಲಾ ಸಾಂಗ್ ಆಗುತ್ತೆ. ಟೆಕಿಲಾ ಸಾಂಗ್ ಆದಾಗ ನಮಿತಾ ಯಾವ್ದಾದ್ರು ಟೆಕಿಲಾ ಕುಡ್ದಿದ್ದೀರಾ?
ಎಸ್, ಖಂಡಿತವಾಗ್ಲೂ ಕುಡ್ದಿದ್ದೀನಿ. ಟಕೀಲಾ ಕುಡ್ದು ಡ್ಯಾನ್ಸ್ ಮಾಡಿದ್ದು ಆಗಿದೆ. ಆ್ಯಂಡ್ ಆಲ್ಸೋ ಆ ಒಂದು ಕಿಕ್ನ ಎಂಜಾಯ್ ಕೂಡ ಮಾಡಿ ಹ್ಯಾಂಗ್ ಓವರ್ ಕೂಡ ಅನುಭವಿಸಿದೆ. ಎಲ್ಲನೂ ಇದು ಸಿನಿಮಾದಲ್ಲಿದೆ, ನೋಡಬೇಕಾಗುತ್ತೆ.
ಏನು ಹ್ಯಾಂಗ್ ಓವರ್ ಅಂದ್ರೆ
ಟಕೀಲಾ ಕುಡ್ದಾದ್ಮೇಲೆ ಕಿಕ್ಕು ಏನೇನಾಗುತ್ತೆ ಆ ಕಿಕ್ಕಿಂದ ಅನ್ನೋದನ್ನ ಹ್ಯಾಂಗ್ ಓವರ್.
ಏನೇನಾಯಿತು ನಿಮಗೆ ಕುಡ್ದಾಗ?
ನನಗೆ ಕುಡ್ದಾಗ ಟಕೀಲಾ ಸಿನಿಮಾದಲ್ಲಿ ಒಂದು ಹುಡುಗಿ ಇವಾಗ ಕುಡ್ದಾಗ ಹೇಗಿರ್ತಾರೆ, ಕುಡಿದಿದ್ದಾಗ ಹೇಗೆ ಹೇಗಿರ್ತಾರೆ ಅನ್ನೋದನ್ನ ಒಂದು ಡಿಫ್ರೆನ್ಸಿಯೇಷನ್ ಇದೆ ಅಲ್ಲ. ಬುದ್ಧಿ ಯಾವಾಗಲೂ ಕೆಲಸ ಮಾಡ್ತಾನೆ ಇರುತ್ತೆ. ಅದು ಕುಡ್ದಾಗ ಬುದ್ಧಿ ಕೈಯಲ್ಲಿ ಹಿಡ್ಕೊಬೇಕು ಅಥವಾ ಹಿಡ್ಕೊಂಬಾರ್ದು, ಹಿಡ್ಕೊಂಡಿದ್ರೆ ಏನಾಗುತ್ತೆ ಅನ್ನೋದನ್ನ ತೋರಿಸಿದೀವಿ.
ಈ ಸಾಂಗ್ ಶೂಟಿಂಗ್ ನಡಿಬೇಕಾದ್ರೆ ನಿಜವಾಗ್ಲೂ ಟೆಕಿಲಾ ಕೊಟ್ಟಿದ್ದಾರೆ ಡೈರೆಕ್ಟರು?
ಹ್ಞೂ ಇಲ್ಲ,
ಮತ್ತೆ ಕೊಟ್ಟಿದ್ದು?
ಅಲ್ಲ, ನಮಗೆ ಸಿನಿಮಾಗೆ ಏನು ಬೇಕಿದೆ, ಹಾಗಾಗಿ ನೀರು ಮಿಕ್ಸ್ ಮಾಡಿ ನೀರನ್ನೇ ಟಕೀಲಾ ಅಂತ ನಾವು ತೋರಿಸಿದ್ವಿ.
ನೀರು ಮಿಕ್ಸ್ ಮಾಡಿ ಕೊಟ್ಟಿದ್ರು. ಯಾಕಂದರೆ ಸಾಂಗ್ ಶೂಟ್ ನಡಿಬೇಕಲ್ಲ, ಆಮೇಲೆ ಜಾಸ್ತಿ ತೊಗೊಂಬಿಟ್ಟು ಆಮೇಲೆ ಶೂಟೇ ಮಾಡೋಕ್ಕಾಗಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ.
ಅಲ್ಲ, ಫಸ್ಟ್ ಆಫ್ ಆಲ್ ಅಲ್ಲ, ಶೂಟಿಂಗಲ್ಲಿ it is not really good to
so ಅವರು ಪ್ರಿಕಾಷನ್ ತೊಗೊಂಬಿಟ್ರು. ಹೌದು, ಆ್ಯಕ್ಚುಲಿ ಜನರಲಾಗಿ ಮೇಕಪ್ ಆಗಿದಾಗ ಯಾರು ತೊಗೊಳಲ್ಲ.
ಹಾಂ
ಅದೇ ಬೇರೆ ಟೈಮಲ್ಲಿ ತೊಗೊತೀರಾ?
ಬೇರೆ ಟೈಮ್ ಅಂದರೆ ಸೋಷಿಯಲ್ ಡ್ರಿಂಕರ್ ಆಗಿರೋದ್ರಿಂದ ಒಂದು ಟೇಬಲ್ ಮ್ಯಾನರ್ಸಿಗೆ ತೊಗೊಳ್ಳೆ ತೊಗೊಳ್ತೀನಿ. ಬಟ್ not just ಟಕೀಲಾ ಅಂತ ಹೇಳ್ತಾ ಇಲ್ಲ, ಒಂದು ತುಂಬ ಒಕೇಶ್ನಲ್ ಆಗಿ ಏನಾದ್ರು ಇದ್ದಾಗ ತೊಗೊಂಡಿದ್ದೀನಿ.
ಸೊ ಈ ಟೈಟ್ಲ್ ನಿಮಗೆ ಬಂದಾಗ ಸುಮಾರು ನಾಲ್ಕು ಮೂರು ವರ್ಷದ ಹಿಂದೆ ಟೈಟ್ಲ್ ಬಂದಾಗ ಏನು ಅನ್ನಿಸ್ತು? ಅವತ್ತು ಟೆಕಿಲ ತೊಗೊಂಡಿದ್ರ?
ಅಲ್ಲ, ಟೈಟಲ್ ಬಗ್ಗೆ ಹೇಳಬೇಕು ಅಂದರೆ ಟೈಟಲ್ ಇವಾಗಿನ ಪ್ರತಿಯೊಬ್ಬರು ಬಾಯಲ್ಲೂ ಟಕೀಲಾ ಅಂತ ಅಂದರೆ ಏನು ಅಂತ ಹೇಳೇ ಹೇಳ್ತಾರೆ. ಸೊ ಅದೇನು ದೊಡ್ಡ ವಿಷಯ, ಏನೋ ಗೊತ್ತಿಲ್ಲದಿರೋ ವಿಷಯ ಅಂತೂ ಅಲ್ಲ. ಸೊ ಒಂದು ಇವಾಗಿನ ಯೂತ್ಸಿಗಾಗಲಿ ಅಥವಾ ಎಷ್ಟೋ ಏನೋ ಓಲ್ಡ್ ಜನ್ರೇಷನ್ಗಾಗಲಿ ಅದೊಂದು ಡ್ರಿಂಕ್ ಅನ್ನೋದು ಗೊತ್ತೇ ಇದೆ. ಸೊ ಟೈಟಲ್ ಬಗ್ಗೆ ಹೇಳಬೇಕು ಅಂದರೆ ವೆರಿ ಕ್ಯಾಚಿ ಆಗಿದೆ. ಈಗ ಬೇರೆ ಯಾವುದೋ ಒಂದು ಹೊಸ ಟೈಟಲ್ ಇಟ್ಟರೆ ಜನಕ್ಕೆ ಅದು ಮುಟ್ಟಬೇಕಾಗುತ್ತೆ. ಇದು ಆಲ್ರೆಡಿ ಒಂದು ಕನೆಕ್ಟ್ ಆಗಿರೋವಂಥ ಹೆಸರು ಟೈಟಲ್. ಹಾಗಾಗಿ ತುಂಬ ಕ್ಯಾಚಿ ಆಗಿರೋದ್ರಿಂದ I think ಟೈಟಲ್ಗೆ ನಾವು ಈಸಿಯಾಗಿ ಕನೆಕ್ಟ್ ಆದ್ವಿ.
ಟೆಕಿಲ ತುಂಬ ಪಾಪ್ಯುಲರ್ ಆಗಿದ್ದು ನಿಮ್ಮ ಡ್ಯಾನ್ಸ್ ಇಂದ. ಈಗ ಏನು ಅನ್ಸುತ್ತೆ ಡ್ಯಾನ್ಸ್ ನೋಡಿದಾಗ?
ಹ್ಞೂ ಅಲ್ಲ, ಡ್ಯಾನ್ಸು ಕೊರಿಯೋಗ್ರಫರ್ಗೆ thanks ಹೇಳಬೇಕು ಫಸ್ಟ್ ಆಫ್ ಆಲ್. ಯಾಕಂದರೆ ಆ್ಯಂಡ್ ಆಲ್ಸೋ ಡ್ಯಾನ್ಸ್ ಅನ್ನೋದಕ್ಕಿಂತ ಜಾಸ್ತಿ ಸಾಂಗ್ ನಮ್ಮ ರೇಣು ಸರ್ಗೆ ಸ್ಪೆಷಲ್ thanks and Sharan ಸರ್ಗೆ ಅವ್ರ ವಾಯ್ಸ್, ಯಾಕಂದರೆ ಎಣ್ಣೆ ಸಾಂಗ್ ಎಲ್ಲೇ ಬಂದರೂ ಶರಣ್ ಸರ್ ವಾಯ್ಸು ಜಾಸ್ತಿ ಗುಂಗ್ತಾ ಇರುತ್ತೆ.
ಪ್ಲೇನ್ ಹೋಗ್ಬಿಡಿ, ಅದು ಎಂಡಲ್ಲಿ ಆ ಇನ್ನೊಂದು ಲೋಕಾನ ಲೋಕ ಲೋಕಾನ ನೋಡು.
ಹಾ, ಓಕೆ ಓಕೆ ಓಕೆ. ಇನ್ನೊಂದು ಲೋಕಾನ ನೋಡ, ಇನ್ನೊಂದು ಲೋಕಾನ ನೋಡ.
ನಾನು ಸ್ವಲ್ಪ.
ಯಾಕಂದರೆ ಅದೇನಕ್ಕೆ ಅಂದರೆ ಆ ಸಾಂಗಲ್ಲಿ ನಮ್ಗೇನು ಇಷ್ಟಪಟ್ಟಿದ್ದು ಅಂದರೆ, ಆ್ಯಕ್ಚುಲಿ ಸ್ಟುಡಿಯೋನಲ್ಲಿ ಒಂದ್ಸಲ ಕೇಳೋದಕ್ಕೆ ಇಲ್ಲ ಕಾರಲ್ಲಿ ಹೋಗಿ ಕೇಳೋದಕ್ಕೆ ಅದೇ ಒಂಥರ ಬೇರೆ ರೀತಿ ಇರುತ್ತೆ. ಇಲ್ಲ ಮನೆ ಕುತ್ಕೊಂಡು ಸುಮ್ಮನೆ ಮೊಬೈಲ್ ನೋಡ್ಕೊಂಡು ಟಕೀಲ ಟಕೀಲ ಅಂತ ನೋಡಿದಾಗ ಅದು ಬೇರೆ ಥರ ಇರುತ್ತೆ. ಬಟ್ ಪ್ಲಸ್ ಆಗಿದ್ದೇನೆಂದರೆ, ನಾವೇನಾದರೂ ಒಂದು ಕೆಲಸ ಮಾಡಿದಾಗ, ಇವಾಗ ಒಂದು ಟ್ರೇಲರ್ ಮಾಡ್ತೀವಿ, ಸರ್ ಟ್ರೇಲರ್ ಹೆಂಗಿದೆ ಚೆನ್ನಾಗಿದೆ ಅಂತ ತೋರ್ಸೋದು ಬೇರೆ, ಆ ರಿಯಾಕ್ಷನ್ ಇದೆಯಲ್ಲ ಚೆನ್ನಾಗಿದೆ ಸರ್, ಮಾಡಿ ಚೆನ್ನಾಗಿ ಮಾಡಿದೀವಾ, ಹೆಂಗಿದೆ ಡಿ ಎ ಚೆನ್ನಾಗಿದೆ ಸರ್, ಕತೆ ಹೆಂಗಿದೆ ಅಂತ ಕೇಳೋದು ಬೇರೆ. ಬಟ್ ನ್ಯಾಚುರಲ್ ಆಗಿ ಬರುತ್ತಲ್ವ ರಿಯಾಕ್ಷನು, ಅದು ಬೇರೆ. ಸೊ ಅಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು ಬೆಳಗಾಮು ಮತ್ತು ಹುಬ್ಳಿಗೆ ಹೋದಾಗ.
ನಾವು ಪ್ರಮೋಷನ್ಸ್ಗೆ ಹೋದಾಗ ಬೆಳಗಾವಿ ಹುಬ್ಳಿಯಲ್ಲೆಲ್ಲ
ಸೊ ಬೆಳಗಾಂ ಹುಬ್ಳಿಗೆ ಹೋದಾಗ ನಮ್ಮ ಎಂಟ್ರಿಗೆಲ್ಲ ಏನಂದರೆ ಕಣ್ಣು ಕಣ ಸಲಿಗೆ ಸಾಂಗ್ ಹಾಕೊಂಡು ಎಂಟ್ರಿ ಕಳಿಸ್ತಾಯಿದ್ರು, ನಾವೆಲ್ಲ ಮಾತಾಡ್ತಿದ್ವಿ ಒಂದು ಡುಯೆಟ್ ಥರ ಈ ಥರ ಇತ್ತು. ಸಡನ್ನಾಗೆ ಸರಿ ನಮ್ಮ ಸಿನಿಮಾ ಸಾಂಗ್ ಹಾಕ್ತೀವಿ ಟಕೀಲಾ ಸಿನಿಮಾದು, ಇವಾಗ ಇಮ್ಮಿಡಿಯೇಟಾಗಿ ಅಲ್ಲಿರೋರೆಲ್ಲ ಲೈಕ್ ಹುಡುಗರು ಹುಡುಗಿರಲ್ಲ, ಸ್ಪೆಷಲಿ ಹುಡುಗರು ಆ ಸಾಂಗಿಗೆ ಭಯಂಕರವಾಗಿ ಡ್ಯಾನ್ಸ್ ಮಾಡಿದ್ರು. ಅಲ್ಲೇ ನಮಗೆ ಗೊತ್ತಾಯಿತು ಒಂದು ಸಾಂಗ್ ಒಂದು ಫಿಫ್ಟಿ ಪರ್ಸೆಂಟ್ ಗೆದ್ದೈತೆ ಅಂತ. ಯಾಕಂದರೆ ಇಲ್ಲೇ ಡಾನ್ಸ್ ಆಡ್ರಪ್ಪ ಡಾನ್ಸ್ ಆಡ್ರಪ್ಪ ಅಂತ ಹೇಳೋದು ಬೇರೆ, ಬಟ್ ಆ ಸಾಂಗ್ ಬಡಿದಾಗ ಹೆಜ್ಜೆ ಹಾಕ್ತಾರಲ್ಲ, ಆ ಕುಣಿಯೋಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಅಲ್ಲೇ ಒಂದು ಫಿಫ್ಟಿ ಪರ್ಸೆಂಟ್ ಒಂದು ಏನೋ ಒಂದು ಕ್ಯಾಚಿ ಆಗಿದೆ, ಅಲ್ಲಿ ಇಷ್ಟಪಟ್ಟಿರೋಂಥ ಒಂದು ಇದಾಯಿತು. ಸೊ ಆ ಸಾಂಗ್ ನಮಗೆ ಸ್ವಲ್ಪ ಪ್ಲಸ್ ಆಯಿತು.
ಆ್ಯಂಡ್ ಆಲ್ಸೋ ಸಾಂಗಲ್ಲಿ ಆ ಒಂದು ಎನರ್ಜಿ, ಆ ಒಂದು ವೈಬ್ ಇದೆ, ಇವಾಗಿನ ಟ್ರೆಂಡಿಗೆ ಮ್ಯಾಚ್ ಆಗೋವಂಥ ಎಲಿಮೆಂಟ್ಸ್ ಇರೋದ್ರಿಂದ ಆ್ಯಂಡ್ ಒಂದು ಅಂದರೆ ಯೂತ್ಸಿಗೆ ಎಲ್ಲ ತುಂಬ ಬೇಗ ಕನೆಕ್ಟ್ ಆಯಿತು.
ಯಾ ವೈಬ್
ನಮ್ಮ ಪ್ರಮೋಷನಲ್ಲಿ ನಮಗೆ ಅದೇ ಪ್ಲಸ್ ಆಗಿದ್ದು. ಸಾಂಗೇ ನಮಗೆ ಸಿನಿಮಾದಲ್ಲಿ ಕೂಡ ತುಂಬ ನಮಗೆ ಇಲ್ಲಿ ಮಟ್ಟಿಗೆ ಇವತ್ತು ಇವತ್ತಿಗೆ ನಮ್ಗೆ ಇಷ್ಟು ಸಿನಿಮಾ ಟಕೀಲಾ ಅನ್ನೋ ಟೈಟಲ್ ಓಡ್ತಿರೋದು, ಅಥವಾ ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲನೂ ನಮ್ಮ ಸಾಂಗ್ಸೇ ತುಂಬ ಟ್ರೆಂಡಿಂಗ್ ಆಗಿರೋದು. I think ಆ ಒಂದು ವಿಷಯದಲ್ಲಿ ನಮ್ಮ ಕೊರಿಯೋಗ್ರಫರ್ಗಾಗಲಿ, ಯಾಕಂದರೆ ಹುಕ್ ಸ್ಟೆಪ್ ಮಾಡಿದ್ದಾರೆ
ಮ್ಯೂಸಿಕ್ ಡೈರೆಕ್ಟ್ರಿಗೆ
ಈ ನಾಯಕಿ ಅಂತ ಅಂದರೆ ಈಗ ನಾಯಕಿನೇ ಕ್ಲಬ್ ಡ್ಯಾನ್ಸ್ ಮಾಡೋಂಗಾಗ್ಬಿಟ್ಟವ್ರಲ್ಲ.
ಅದು. ಕಾಲ ಚೇಂಜ್ ಆಗಿದೆ ಅಲ್ಲ ಸರ್, ನಾಯಕಿ ಯಾಕೆ ಮಾಡಬಾರ್ದು? I don't feel ಇದು ಅಂದರೆ ಮಾಡಿದ್ದಾರೆ ಎಷ್ಟೊಂದು ಜನ ಹೀರೋಯಿನ್ಸು ಐಟಮ್ ಸಾಂಗ್ ಮಾಡಿರೋದು ಇದೆ. ಆ್ಯಂಡ್ ಅದರಲ್ಲಿ ಏನು ನನಗೇನು ಆ ಥರ ಬೈಫರ್ಕೇಷನ್ ಮಾಡೋದ್ರಲ್ಲಿ ಇಲ್ಲ, ಈ ಆರ್ಟಿಸ್ಟ್ ಬರೀ ಇದಕ್ಕೆ ಮಾತ್ರ ಸೀಮಿತ ಅನ್ನೋದೊಂದು ಟ್ಯಾಗ್ ಲೈನ್ ಕಟ್ಟಬಾರ್ದು. ಆರ್ಟಿಸ್ಟ್ಗೆ ವೈಡ್ ಸ್ಪೇಸ್ ಸಿಗಬೇಕು.
ಹೌದು,
ಅವರು ಅಂದರೆ ಕಲೆ ಇವಾಗ ಬರೀ ಒಂದೇ ಪಾತ್ರದಲ್ಲೇ ನಾವು ಇರಬೇಕು ಅನ್ನೋದನ್ನು ನಮಗೆ ಅನ್ಸಲ್ಲ. ಅವ್ರು ಎಲ್ಲ ಥರ
ಆ್ಯಕ್ಚುಲಿ
ಇಲ್ಲ, ಒಂದು ಹೀರೋಯಿನ್ ಮಾಡ್ಬೋದು ಅಂತ ತೋರಿಸ್ಬಿಟ್ಟು ಮಾಲಾಶ್ರೀ ಅವರು ನಂಜುಂಡಿ ಕಲ್ಯಾಣದಲ್ಲಿ ಒಳಗೆ ಸೇರಿದ್ರೆ ಗುಂಡು ಅನ್ನೋ ಒಂದು ಸಾಂಗಿಂದ ಅಲ್ಲಿಂದ ಒಂದು ಪಾಪ್ಯುಲಾರಿಟಿ ಸ್ಟಾರ್ಟ್ ಆಯಿತು.
ಪಾತ್ರ. ಹ್ಞೂ ಹ್ಞೂ ಹಾಂ,
ಹೌದು ಹೌದು.
ಅದೇ ಸರ್ ಹೇಳಿದ್ದು, ಒಬ್ ಒಬ್ಬೊಬ್ಬರು ಅದಕ್ಕೆ ಸೀಮಿತ ಅನ್ನೋದು ಆಗ್ಬಿಟ್ಟಿತ್ತು. ಬಟ್ ಇವಾಗ ಹಂಗಿಲ್ಲ, ಈಗ ಎಲ್ಲಾನು ಚೇಂಜ್ ಆಗಿದೆ. ಆ್ಯಂಡ್ ಆಲ್ಸೋ ಅದು ನನ್ಗನ್ಸುತ್ತೆ ಅದು ಪ್ಲಸ್ ಸೈಡೇ, ಯಾಕಂದರೆ ಆ ಒಂದು ಇವಾಗ ಅದನ್ನೇ ಒಂದು ಕ್ಯಾಟಗರಿ ಅವರು ಇದಕ್ಕೆ ಅನ್ನೋದನ್ನ ಯಾರು ಯಾರನ್ನೂ ಒಂದು ಟ್ಯಾಗ್ ಲೈನ್ ಒಂದು ನೇಮ್ ಟ್ಯಾಗ್ ಕೊಡಬಾರ್ದು.
ನಾಯಕಿ ಡ್ರಿಂಕ್ಸ್ ಮಾಡ್ಕೊಂಡು ಒಂದು ಮದದ ಸಾಂಗ್ ಹೇಳ್ಬೇಕಾದ್ರೆ, ಡ್ರಿಂಕ್ಸ್ ಪ್ರಮೋಟ್ ಮಾಡ್ತಾ ಇರೋದಾದ್ರೆ ಸಮಾಜಕ್ಕೆ ಏನ್ ಮೆಸೇಜ್ ಕೊಡೋದು ಏನು
ಹ್ಞೂ ಇವಾಗ ಸಿನಿಮಾ ನಾಯಕಿ, ಇವಾಗ ನೀವು ಸಾಂಗಲ್ಲಿ ನೋಡಿದ್ರೆ ಆ ನಾಯಕಿ ಪಾತ್ರ ಹೇಗೆ ಶುರುವಾಗುತ್ತೆ, ಅದೇ ಒಂದು ಸಾಂಗ್ ಜಸ್ಟ್ ಎಕ್ಸಾಂಪಲ್ ತೊಗೊಂಡು ಇಡೀ ಸಿನಿಮಾದಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ. ಇವಾಗ ನಾವು ಒಂದು ಸಾಂಗನ್ನು ಒಂದು ಜಲಕ್ನ ಕೊಟ್ಟಿದ್ದೀವಿ. ಅವಳು ಸ್ಟಾರ್ಟಿಂಗ್ ಸಾಂಗಿಗೆ ಎಂಟ್ರಿ ಹೇಗಾಗ್ತಾಳೆ, ಮಧ್ಯ ಅವಳು ವೇರಿಯೇಷನ್ಸ್ ಏನಿದೆ, ಎಂಡಿಗೆ ಯಾವ ಥರ ಹೋಗ್ತಾಳೆ ಅನ್ನೋದನ್ನ ನಾವು ಸಾಂಗಲ್ಲೇ ತೋರಿಸ್ಬಿಟ್ಟಿದ್ದೀವಿ. ಸೊ ಆ ಆ ಒಂದು ವಿಷಯ ಈ ಸಾಂಗ್ ಆದಮೇಲೆ ಏನಾಗುತ್ತೆ ಅನ್ನೋದು ಕ್ಯೂರಿಯಾಸಿಟಿ ಇದ್ದೇ ಇದೆ.
ಏನಾಗಿದೆ?
ಅದನ್ನ ಸಿನಿಮಾ ನೋಡಬೇಕು. ಸೊ
ಮಾಟ ಮಂತ್ರ
ಇಲ್ಲ,
ಅಲ್ಲ ಅಲ್ಲ
ಸೈಂಟಿಫಿಕ್ಕು ಏನಿದೆ ಸಿನಿಮಾದಲ್ಲಿ?
ಅಲ್ಲ, ನಾವು ಸಿನಿಮಾದಲ್ಲಿ ಏನಿ ಆ ಒಂದು ಕಂಟೆಂಟ್ ಏನಿದೆಯಲ್ಲ ಆಫ್ಟರ್ the song ಅಥವಾ ಏನಿದೆ ಅನ್ನೋದಕ್ಕೆ I don't.
ಒಂದು Message sir, like ಒಂದು ದುಡುಕಿ ಏನಾದರೂ ಒಂದು ನಿರ್ಧಾರ, ಅದರಿಂದ ಆಗುವ ಅನಾಹುತಗಳು. ಒಂದು ಟಕಿಲ ಅನ್ನೋ ಒಂದು ಇದರಲ್ಲಿ ಅತಿ ಹೆಚ್ಚು ಜೀವನದಲ್ಲಿ ಏನಾದರೂ ಆದರೆ, ದುಡ್ಡಾಗಿರ್ಬೋದು ಇಲ್ಲ ಮ್ಯಾರೇಜ್ ಆಗಿರ್ಬೋದು, ಏನಾದರೂ ಒಂದು ಒಂದು ಇದರಲ್ಲಿ ನಿರ್ಧಾರಗಳು ತೊಗೊಂಡಾಗ ಅತಿ ಹೆಚ್ಚು ಏನಾದರೂ ಆದಾಗ, ಇವಾಗ ಟಕಿಲಾನೇ ಅತಿ ಹೆಚ್ಚಾದರೆ ತಲೆ ತಿರುಗುತ್ತೆ, ಇಲ್ಲ ತಲೆ ಏನೋ ಒಂದು ಇದಾಗುತ್ತೆ, ಇಲ್ಲ ಮಾತು ತಪ್ಪುತ್ತೆ, ಇಲ್ಲ ಏನೋ ಒಂದು ಇದು. ಬಟ್ ಟಕಿಲ ಈ ಸಿನಿಮಾನಲ್ಲಿ ಅಲ್ಲಿ ಹೃದಯ ಕೊಡಿಯೋಂಥ ಒಂದು ವಿಷಯ ಇದೆ, ಮನಸ್ಸಿಗೆ ಹೊಡೆಯೋಂಥ ಒಂದು ವಿಷಯ.
ಏನು
ಅದೇ ಆ ಆ ಸೆಕೆಂಡ್ ಹಾಫಲ್ಲಿ ಬರೋಂಥ ಒಂದು ಬ್ಯೂಟಿಫುಲ್ ವಿಷಯ ಅದು ಅಲ್ಲಿಗೆ ಬರುತ್ತೆ. ಲೈಕ್
ಈಗ ಸಾಂಗ್ ಬಗ್ಗೆ ಬಂದಾಗ ನೀವು ಒಬ್ಬರೇ ಆಗಿರೋದ್ರಿಂದ ತುಂಬ ಹೈಲೈಟ್ ಆಗ್ಬಿಟ್ರಿ ಸಾಂಗಲ್ಲಿ. ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ, ನಂಗೆ ಇನ್ನೊಬ್ರು ಇದ್ರಲ್ಲ ಅಲ್ಲಿ ಸಾಂಗಲ್ಲಿ, ಇನ್ನೊಬ್ರು ಹೀರೋ ಇರ್ಬೇಕಾಗಿತ್ತು.
ಹೌದಾ ಸರ್? ಹೌದಾ? ಅಲ್ಲ, ನೀವೇ ಹೇಳ್ತಾ ಇದ್ದೀರಾ ಹೌದಾ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಿ ನಿಮ್ಮ ಡೈರೆಕ್ಟರ್ ಕೇಳಬೇಕಲ್ಲ.
ಅಲ್ಲ, ಇದ್ದಿದ್ದೆ ಸಾಂಗಲ್ಲಿ ಕಾಣಿಸಿರೋರು, ಸಾಂಗಲ್ಲಿ ಇಲ್ಲ ಅಂದ್ರೆ ಅವ್ರಿಲ್ಲ ಅಂತ.
ಹ್ಞೂ, ಇಲ್ವಾ ಸಿನಿಮಾದಲ್ಲೂ ಇಲ್ವಾ?
ಅದು ಸಿನಿಮಾದಲ್ಲಿ ನೋಡಬೇಕು, ಇದಾರೋ ಇಲ್ಲ.
ಇಲ್ಲ, ಸಿನಿಮಾದಲ್ಲಿ ಇದ್ದಾರಾ ಇಲ್ವಾ?
ಸಿನಿಮಾದಲ್ಲಿ ಇದ್ದಾರೆ ಅಂದ್ರೆ ಸಿನಿಮಾದಲ್ಲಿ ಎಷ್ಟೊಂದು ಕ್ಯಾರೆಕ್ಟರ್ಸ್ ಇದ್ದಾರೆ.
ಇನ್ನೊಂದಿಬ್ರು ಹೈಲೈಟ್ ಆಗಿರೋ ಸಾಂಗ್ಲಿ ರೇಣು ಸರ್, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್.
ಹೌದು,
ಸೊ ಚೆನ್ನಾಗಿ ಅವರು ಎಂಜಾಯ್ ಮಾಡ್ಕೊಂಡು ಆಡಿದ್ದಾರೆ. ಯಾಕಂದ್ರೆ ಅವರು ರೇಣು ಸರ್ ಸೊ ಅವ್ರ ಮೇಜರ್ ಮ್ಯೂಸಿಕ್ ಅವ್ರು ಮಾಡೋದ್ರಿಂದ ಅವರು ಆ ಬ್ಯಾಕ್ ಡ್ರಾಪ್ ಎಲ್ಲ ಡಿ ಜೆ ಥರ ಮಾಡಿಕೊಂಡು ಅವರು ಬಂದಿದ್ದಾರೆ.
ರೇಣು ಟಾಪ್ ಸ್ಟಾರ್ ರೇಣು ಸರ್ ಇದ್ದಾರೆ ಸಾಂಗಲ್ಲಿ, ಅವರು ತುಂಬಾ ಹೈಲೈಟ್ ಆಗಿದ್ದಾರೆ.
ಈಗ ಡೈರೆಕ್ಟರ್ ಬಂದು ಬೇಸಿಕ್ಲಿ ಒಬ್ಬರು ಜರ್ನಲಿಸ್ಟ್, ಅನೇಕ ಸಿನಿಮಾಗಳು ನೋಡಿದ್ದಾರೆ, ಮಾಡಿದ್ದಾರೆ.
ಹೌದು,
ಯಂತ್ರ ಮಂತ್ರ ತಂತ್ರ ಇದೆಯಾ ಇಲ್ಲ ಸೈಂಟಿಫಿಕ್ ಆಗಿ ಏನಾರ ಹೇಳಕ್ ಹೊರಟಿದಾರಾ?
ಹೌದು, ಇದೆ ಇದೆ ಆ ದೃಶ್ಯ ಇದೆ. ಲೈಕ್ ಏನೋ ಲೈಕ್ ಸಿನಿಮಾ ಅಂತ ಬಂದಾಗ ಒಂದು ಸಡನ್ನಾಗಿ ನಮ್ಮ ರಿಯಾಲಿಟಿಗೆ ಸ್ವಲ್ಪ ಹತ್ರ ಆಗ್ಬಿಡ್ತೀವಿ. ಸೊ ನಾನು ಮಾಡಾಗ ಡೈರೆಕ್ಟರ್ ಸರ್ ನನಗೆ ತೋರಿಸಿದಾಗ ಒಂದು ಆಗರ್ಭ ಶ್ರೀಮಂತ ಹುಡುಗ ಹೆಂಗಿರ್ತಾನೆ, ಅವನ ಲೈಫಲ್ಲಿ ಏನೇನು ನಡೀತಾ ಇರುತ್ತೆ, ಬಟ್ ಎಲ್ಲೋ ಒಂದು ಕಡೆ ನನಗೆ ಒಂದು ಆ ಲವ್ ಅಂತ ಬಂದಾಗ ಹೆಂಗಿರಬೇಕು, ಮದುವೆ ಅಂತ ಬಂದಾಗ ಹೆಂಗಿರಬೇಕು ಅನ್ನೋದನ್ನ ಒಂದು ಸಡನ್ನಾಗಿ ಅಲ್ಲೊಂದು ನಾಡ್ತು ನನಗೆ.
ಲೈಫಲ್ಲಿ ಆಗಿದೆಯಾ ಆ ಥರ?
ಇಲ್ಲ ಅಂದರೆ ಕನೆಕ್ಟ್ ಆಗ್ತೀವಿ, ಅಂದರೆ ಕನೆಕ್ಟ್ ಆಗ್ತೀವಿ ಅಂದರೆ ಎಲ್ಲೋ ಒಂದು ಕಡೆ ಒಂದು ಕನೆಕ್ಟ್ ಆಗ್ತೀವಿ. ಹೌದಪ್ಪ ಹುಷಾರಾಗಿರ್ಬೇಕು ಈ ಲವ್ ಅಂತ ಬಿದ್ದಾಗ, ಇಲ್ಲ ಮದುವೆ ಅಂತ ಡಿಸಿಷನ್ಸ್ ತೊಗೊಂಡಾಗ ಹುಷಾರಾಗಿರ್ಬೇಕು ಅನ್ನೋದು ಅಲ್ಲೊಂದು ಕನೆಕ್ಟ್, ಅಲ್ಲೊಂದು ಅನಿಸುತ್ತೆ. ಏನೋ ಒಂದು ಆಯ್ತಲ್ಲ ನನ್ನ ಲೈಫಲ್ಲಿ, ನನಗೇನೋ ಒಂದು ಆಯ್ತಲ್ಲ ನನ್ನ ಲೈಫಲ್ಲಿ ಅಂತ ಒಂದು ಒಂದು ಬಂದ್ಬಿಡುತ್ತೆ, ಒಂದು ಆಗಬಾರ್ದಿತ್ತಲ್ಲ ಅಂತ ಒಂದು ಪಶ್ಚಾತ್ತಾಪ ಬರುತ್ತೆ, ಹುಷಾರಾಗಿರ್ಬೇಕು ಅಂತ ಒಂದು ಯೋಚನೆ ಬರುತ್ತೆ. ಸೊ ಅದೇ ಅಲ್ಲಿಂದ ಹೋಗೋದೇ ಸಿನಿಮಾ. ಆ ಸೆಕೆಂಡ್ ಹಾಫೇ ಒಂದು ಸಿನಿಮಾ ಅದು ತೊಗೊಂಡು ಹೋಗ್ತಾ ಇರುತ್ತೆ.
ಇಲ್ಲ, ನಾನು ಪರ್ಸ್ನಲಿ ಹೇಳೋಕ್ಕಿಲ್ಲ, ಬಟ್ ಏನಂತಂದರೆ ನಮ್ಮ ಅಕ್ಕಪಕ್ಕ ನನ್ನ ಫ್ರೆಂಡ್ಸ್ ಎಲ್ಲ ಇದೇ ಥರ ಒಂದೇನೋ ನಡೀತಲ್ಲ, ಓ ಮೊನ್ನೆ ನನಗೆ ಎಲ್ಲೋ ನೋಡಿದಾಗ ಇದೇ ಒಂದು ಸನ್ನಿವೇಶಗಳು ಕಣ್ಮುಂದೆ ಬಂತಲ್ಲ, ಒಂದು ದೇಜಾವು ಅಂತೂ ಇದ್ದೇ ಇತ್ತು. Because ಸಿನಿಮಾದಲ್ಲಿ ಕೆಲವೊಂದು ಸೀನ್ಸ್ಗಳು ನಾವು ಹೇಳ್ತಾ ಹೋದ್ ನೋಡ್ತಾ ಹೋದರೆ ಎಲ್ಲೋ ಈ ಕಾಲೇಜ್ ಡೇಸಲ್ಲಿ ಮಧ್ಯ ನಮ್ಮ ಫ್ರೆಂಡ್ಸ್ಗಳಾಗಲಿ ಅಥವಾ ಒಂದು group of ಗ set of girls and boys ಮಧ್ಯ ನಡೆದಿರೋ ಅಂಥ ಒಂದು ಸನ್ನಿವೇಶಗಳಿದೆ. ಸೊ ಅದೆಲ್ಲ ನಮ್ಮ ಕಾಲೇಜ್ ಡೇಸ್ ನೆನಪಾಯಿತು. ಆ್ಯಂಡ್ ಒಂದು ನಮ್ಮಿಬ್ರದ್ದು as a couple husband and wife ಇದ್ದಾಗ ಆ ಕ್ಲೋಸ್ನೆಸ್ ಒಂದು ಕ್ಯೂಟಾಗಿ ತೋರಿಸಿರೋದು. ಆಬ್ವಿಯಸ್ಲಿ ಆ ಒಂದು ಹುಡುಗಿಗೆ ಇದೇ ಥರ ಇರಬೇಕು, ಅವಳ ಗಂಡನ ಜೊತೆ ಮುದ್ದು ಮುದ್ದಾಗಿ ಅವನ ಜೊತೆ ಓಡಾಡ್ಕೊಂಡಿರ್ಬೇಕು, ಅವ್ನು ಟ್ರಾವೆಲ್ ಮಾಡಬೇಕು ಅನ್ನೋದೊಂದೆಲ್ಲ, ಅಂದರೆ ಹುಡುಗಿರಿಗೆ ನಾರ್ಮಲಿ ಆ ಥರ ಒಂದು ಕನಸಿದ್ದೇ ಇರುತ್ತೆ. ಸೊ ಆ ಸಿನಿಮಾದಲ್ಲಿ ನಾವು ಆ ಒಂದು ಏನೋ ಇಬ್ರದ್ದು ರಿಲೇಷನ್ಶಿಪ್ನ ತೋರಿಸಿದ್ವಿ. ಸೊ ಇವಾಗ ಕಾಲೇಜ್ ಡೇಸ್ ಅಂದಮೇಲೆ ಹುಡುಗ ಹುಡುಗಿರಿರ್ತಾರೆ, ಒಂದು ಲವ್ ಅನ್ನೋದು ಇದ್ದೇ ಇರುತ್ತೆ, ಎಲ್ಲೋ ಒಂದು ಫ್ರೆಂಡ್ಶಿಪ್ಪಲ್ಲಿ ಗಲಾಟೆ ಅನ್ನೋದಿರುತ್ತೆ. ಇವಾಗ ಹುಡುಗರು ಒಂದು ಹುಡುಗಾಗೆ ಒಂದು ಐದು ಜನ ಏನೋ ಫ್ರೆಂಡ್ಸ್ ಇತ್ತು, ಇಲ್ಲ ಒಂದು ಹುಡುಗಿಗೆ ಒಂದು ನಾಲ್ಕು ಜನ ಮಾತಾಡಿಸ್ತಾರೆ ಅಂದರೆ ಅದೊಂದು ಗ್ರೂಪ್ ಆಫ್ ಒಂದು ಕೂಲ್ ಗ್ಯಾಂಗ್ ಅಂತ ಇರುತ್ತೆ. ಫಸ್ಟ್ ಬೆಂಚರ್ ಕುತ್ಕೊಳ್ಳೋದಿರುತ್ತೆ, ಲಾಸ್ಟ್ ಬೆಂಚರ್ಸ್ ಅನ್ನೋದೊಂದು ಈ ಥರ ಒಂದು ಗ್ಯಾಂಗ್ಗಳು ಅಲ್ಲಲ್ಲೇ ಇರುತ್ತೆ. ಸೊ ಇದರಲ್ಲಿ ಒಂದು ಸೆಟ್ ಆಫ್ ಈ ಪೋಲಿ ಹುಡುಗರು, ಮತ್ತು ಆ ಪೋಲಿ ಅಂತ ಅಲ್ಲ, ಒಂದು ನಾಟಿ ಬಾಯ್ಸ್ ಅಲ್ಲಿ ಕುತ್ಕೊಂಡು ಏನೋ ಒಂದು ಹುಡುಗಿರಿಗೆ ರೇಗ್ಸೋದು, ಚುಡಾಯಿಸೋದು, ಅವ್ರವ್ರ ಒಂದು ಮಧ್ಯ ಮಧ್ಯ ಸೆಟ್ ಆಫ್ ನಾವು ನೋಡ್ತಿರ್ತೀವಲ್ಲ, ಆ ಒಂದು ಸನ್ನಿವೇಶಗಳು ಮ್ಯಾಚ್ ಆಗುತ್ತೆ.
ಧರ್ಮ ರೇಗಿಸ್ತಾರ
ಇಲ್ಲ
ಸಿನಿಮಾನಲ್ಲ, ಸಿನಿಮಾನ ಅವಾಗ ರೇಗಿಸ್ತೀನಿ.
ಸಿನಿಮಾದಲ್ಲಿ?
ಸಿನಿಮಾ ಅಂದರೆ ಸಿನಿಮಾ ಶೂಟಿಂಗಲ್ಲ, ಇಲ್ಲ ಸಿನಿಮಾ ಒಳಗಡೆನ, ಕಥೆನಲ್ಲ.
ಅಲ್ಲ, ಎಲ್ಲಿ ಬೇಕಂದ್ರೆ ಹೇಳ್ಬೋದು.
ಇಲ್ಲ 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 ಸರಿ, ಶೂಟಿಂಗ್ ಟೈಮಲ್ಲೂ ಆರಾಮಾಗಿ, I mean ಅಂದರೆ ತುಂಬ ಕ್ಯಾಶುವಲ್ ಆಗಿರ್ತೀನಿ ಎಲ್ಲರ ಜೊತೆ.
ಇಲ್ಲ ಇಲ್ಲ
I mean ತುಂಬ ಲವಲವಿಕೆಯಿಂದ ಇರ್ತೀನಿ.
ಹಂಗೆ ರೇಗ್ಸೋದು ಅಂತ ಏನಿಲ್ಲ, but we are very good friends, ಹಾಗಾಗಿ ನಾವು ಮಾತಾಡ್ತೀವಿ
ನಂಗೆ ಏನೋ ಒಂದು yeah ಆನ್ ಸ್ಕ್ರೀನಲ್ಲಿ ಎಸ್, ಆ ಕತೆ ಸಂಬಂಧಪಟ್ಟಂಗೆ ಸ್ವಲ್ಪ ಇದೆ. ಒಂದು ಚೂರು ರೇಗ್ಸೋದಾಗಿರ್ಬೋದು, ಕಾಳೆಳೆಯೋದು, ರೇಗ್ಸೋದು, ರ್ಯಾಗಿಂಗ್ ಅಂದರೆ ಅಂದರೆ ಅಂದರೆ
ರ್ಯಾಗಿಂಗ್ ಇದೆಯಾ?
ಪ್ರೀತಿಯಿಂದ.
ಪ್ರೀತಿಯಿಂದ ಕೇಳೋದು.
ಒಂದು
ಇವಾಗ ಎಲ್ಲರೂ ಆಫೀಸ್ಗೆ ಹೋಗೋದು
ಪ್ರೀತಿಲೂ ರ್ಯಾಗಿಂಗ್ ಇದೆಯಾ?
ಇದೆ ಇದೆ ಸರ್.
ಅಂದರೆ ರ್ಯಾಗಿಂಗ್ ಅಂದರೆ ಇನ್ the sense ಲೈಕ್
ಯಾವ ಥರ?
ಅಲ್ಲ, ಇವಾಗ ಏನೋ ಒಂದು ಗಂಡ ಹೆಂಡ್ತಿನ ಚುಡಾಯಿಸೋದು, ಏನೋ ಅಡುಗೆ ಮಾಡ್ದೆ ಓ ಹೌದಾ ಅಂತ ಅದಕ್ಕೊಂದು ಚಿಕ್ಕದಾಗಿ ಏನೋ ಹೇಳೋದು,
ಇವಾಗ ಆಫೀಸ್ಗೆ ಹೋಗ್ತಾ ಇರ್ತೀನಿ, ಏನಿಲ್ಲ ಆಫೀಸ್ಗೆ ಹೋಗ ಅಂತ, ಏನು ಬೇಕು ಇಷ್ಟೊತ್ತಿಗೆ ಅದ ಅಂದರೆ ಈ ಥರ ನಿನ್ನೆ ಆಯ್ತಲ್ಲ ಅಂದರೆ ಫೈಟಿಂಗ್,
ಅದು ರ್ಯಾಗಿಂಗ್ ಅಲ್ಲ.
ಏನೋ ಒಂದು ಕಾಲು ಎಳ್ಕೊಂಡು ಮಾತಾಡ್ಸೋದು ತಮಾಷೆಯಿಂದ, ಆ ಥರದ್ದೆಲ್ಲ ಇದೆ.
ಕಾಲು ಹೇಳ್ಕೊಂಡು ಮಾತಾಡೋದು, ತಮಾಷೆಯಿಂದ ಇದು ಮಾಡೋದು. ಅದೇ ಹಸ್ಬೆಂಡ್ ವೈಫ್ನ ಇವಾಗ ನಾನು ಹೇಳಿದ್ದು ಆಫೀಸ್ಗೆ ಹಿಂಗೆ ಓಟು ಮುತ್ಕೊಳಲ್ಲ ಅಂತ ಹೋಗ್ತೀನಿ ಹಿಂಗೆ.
ಹಸ್ಬೆಂಡ್ ಅಂಡ್ ವೈಫ್ ಏನೋ ಒಂದು ಕಾಲು ಎಳ್ಕೊಂಡು ಆಫೀಸ್ಗೆ ಹೋಗ್ಬೇಕಾದ್ರೆ
ಆಮೇಲೆ ಹೋಗಿ ಸಾಕು ಇನ್ನೆಷ್ಟದಂತ. ಆಮೇಲೆ ಏನೋ ಬೇಜಾರು, ಮತ್ತೆ ಬೆಲ್ ಹೊಡಿತೀನಿ, ತೆಗಿತೀನಿ. ಯಾಕೋ ಆಫೀಸ್ ಬೇಡ, ಹೋಗ್ರಿ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳಿರ್ತಾನೆ, ಹೋಗ್ರಿ ಫಸ್ಟ್ ಆಫೀಸ್ಗೆ, ಫಸ್ಟ್ ಕೆಲಸ ಮಾಡಲಿ ಅಂದರೆ ಈ ಥರ ಇದು. ಸೊ ಈ ಥರ ಒಂದು ಚಿಕ್ಕ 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 ಸನ್ನಿವೇಶಗಳು ಒಂದು ಕ್ಯೂಟ್ನೆಸ್ ತೋರ್ಸೋಕ್ಕೆ. ಆಮೇಲೆ ಕೆಲವೊಂದು ಇವಾಗ ಏನಾಯಿತು, ಒಂದು ಟ್ರೇಲರು ಎಲ್ಲ ಬಿಡುಗಡೆ ಮಾಡಿದ್ದೀವಿ, ಒಂದು ಕೆಲವೊಂದು ಕಡೆ ಏನೋ ಒಂದು ತುಂಬ ಏ ಧರ್ಮ ತುಂಬ ಬೋಲ್ಡಾಗಿ ಮಾಡಿದ್ಯಾ, ತುಂಬ ಇದಾಗಿ ಮಾಡಿದ್ದೀರಾ ಇಬ್ಬರು ಅಂತ ಇದು ಬಂತು ನನಗೆ. So I felt there nothing wrong. ಯಾಕಂದರೆ ಇನ್ ಟರ್ಮ್ಸ್ ಆಫ್ ಸಿನಿಮಾ ಅಂತ ಬಂದಾಗ ಒಂದು ಕಲಾವಿದ ಅಂದಮೇಲೆ ಬೇರೆ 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 ಡೈರೆಕ್ಟರ್ಸ್ಗೆ ಬೇರೆ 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 ಒಂದು ಒಂದು ವಿಷನ್ ಇರುತ್ತೆ. ಇವಾಗ ಪ್ರವೀಣ್ ನಾಗ್ ಸರ್ದು ಒಂದು ಇದಿತ್ತು, Dharma we have to show ಆ ಇದನ್ನು ತೋರಿಸ್ಬೇಕು, ಆ ಲವ್ ಅನ್ನೋದು, ಆ ಮದುವೆ ಸೆಂಟಿಮೆಂಟ್ ಅನ್ನೋದು, ಗಂಡ ಹೆಂಡತಿ ಅನ್ನೋದು, ಇದೆಲ್ಲ ಬರೀ ದೂರ ದೂರದಲ್ಲೇ ಬಾಯ್ ಚಿನ್ನ, ಟೇಕ್ ಕೇರ್ ಚಿನ್ನ, ಲವ್ you bye ಅಂತ ಹೇಳೋದು ಬೇರೆ, ಆ ಇದನ್ನು ತೋರಿಸೋದು, ಇಂಟಿಮೇಟ್ ತೋರಿಸೋದು. ಯಾಕಂದರೆ that will reflect second ಹಾಫಲ್ಲಿ. So ಅದಿದ್ದಾಗ ನಾವು ತುಂಬ ಲೈಕ್ ಎಷ್ಟು ಬೇಕೋ ಅಷ್ಟು ಸಿನಿಮಾಗೆ ಅನ್ನೋದಕ್ಕೆ ತೋರಿಸಿದ್ವಿ. ಆ್ಯಂಡ್ ಎಲ್ಲೋ ಒಂದು ಕಡೆ ಒಂದು ಅನ್ಕಂಫರ್ಟ್ ಝೋನ್ ಥರ ಏನೂ ಕ್ರಿಯೇಟ್ ಆಗಿರಲಿಲ್ಲ, ಬಟ್ ಸಿನಿಮಾಗೆ ಎಷ್ಟು ಬೇಕೋ ಅಷ್ಟಿದೆ ಅಂತ ನನ್ನ.
ವಿಲನ್ ಮಗ ಹೀರೋ ಆಗಿ ಈ ಸಿನಿಮಾನ ಯಾವ ರೀತಿ ಕ್ಯಾ ನೋಡ್ತೀರಿ?
ವಿಲನ್ ಮಗ ಹೀರೋ ಆಗಿ, ಓಕೆ. ಅಂದರೆ ಮೊದಲಿಂದನೂ ಒಂದು ತಂದೆಯವ್ರಿಗೆ ಒಂದು ಆಸೆ ಇತ್ತು, ಹೀರೋ ಆಗಬೇಕಂತ ಒಂದು ಆಸೆ ಇತ್ತು. ಸೋಮಶೇಖರ್ ಸರ್ ಡೈರೆಕ್ಷನಲ್ಲಿ ಚಿತ್ರಲೇಖ ಆದಮೇಲೆ ಸೋಮಶೇಖರ್ ಸರ್ ಹೇಳಿದರು, ನೆಕ್ಸ್ಟ್ ಸಿನಿಮಾ ನೀನು ಹೀರೋ ಮಾಡಪ್ಪ ಅಂತ ಡ್ಯಾಡಿಗೆ. ಬಟ್ ಆ ಟೈಮಲ್ಲಿ ಸೋಮಶೇಖರ್ ಸರ್ ಮೈ ಹುಷಾರು ತಪ್ಪಿದ್ರು, ಅದು ಆಗಲಿಲ್ಲ. ಸೊ ಎಲ್ಲೋ ಒಂದು ಕಡೆ ಇಲ್ಲ, ನನ್ನ ಮಗ ಹೀರೋ ಆದರೆ ಸಾಕು, ಅದೇ ನಂಗೆ ಒಂದು ಡ್ರೀಮ್ ಅಂತ ಒಂದು ಇದಿತ್ತು. ಸೊ ಇವತ್ತು ಒಂದು ವಿಲನ್ ಮಗ ಹೀರೋ ಆಗಿ ಟಕೀಲಾ ನನಗೆ ಒಂದು ಸೆಕೆಂಡ್ ಹಾಫಲ್ಲಿ ಸರ್, ಬಟ್ ಅದು ರಿವೀಲ್ ಮಾಡೋಂಗೇ ಇಲ್ಲ. ಬಟ್ ಒಂದು ಶೇಡ್ ನೋಡ್ತೀರಾ, ತುಂಬ ಖುಷಿ ಕೊಡುವಂಥ ಒಂದು ಶೇಡು ಸೆಕೆಂಡ್ ಹಾಫಲ್ಲಿ ಬರುತ್ತೆ. For that have to thank director ಸರ್ಗೆ thanks ಹೇಳಬೇಕು. ಯಾಕಂದರೆ ನಮ್ಮ ತಂದೆಯವರ ಚಿತ್ರಲೇಖ ಸಿನಿಮಾನ ನಾಪಿಸಿದ್ರು. ಅಲ್ಲಿ ಶೂಟ್ ಮಾಡೋಗ್ಲೂ ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ಒಂದು ಐದು ನಿಮಿಷ ಟೈಮ್ ತೊಗೊಳ್ಳಿ, ಒಂದು ಐದು ನಿಮಿಷ ಟೈಮ್ ತೊಗೊಳ್ಳಿ ಧರ್ಮ, ಸ್ಕ್ರಿಪ್ಟಿಂಗ್ ಕೊಟ್ಟಿದ್ದೀನಿ ನಿಮಗೆ, ಜಸ್ಟ್ ಬೇರೆ ಏನು ಬೇಡ, ಒಂದು ಹತ್ತು ನಿಮಿಷ ನೀವು ಆ ಕಡೆ ಹೋಗ್ಬಿಟ್ಟು ನಿಮ್ಮ ತಂದೆಯವ್ರನ್ನ ನೆನೆಸ್ಕೊಳ್ಳಿ, ಚಿತ್ರಲೇಖ ಸಿನಿಮಾ ನೆನೆಸ್ಕೊಳ್ಳಿ ನಿಮ್ಮ ತಂದೆಯವ್ರದ್ದು, ನೀವು ಬನ್ನಿ ಮುಂದೆ ಬನ್ನಿ, ಕ್ಯಾಮ್ರಾ ಮುಂದೆ ಬನ್ನಿ ಅಂತ. ಸೊ ಅವ್ರು ಎಕ್ಸ್ಪ್ಲೇನ್ ಮಾಡಿ ನನಗೊಂದಷ್ಟು ಟೈಮ್ ಕೊಟ್ಟು, ಸೊ ಅಲ್ಲಿ ಸರಿ
ಏನಿತ್ತು ಚಿತ್ರಲೇಖ? ಚಿತ್ರಲೇಖ ಏನಿತ್ತು?
ಚಿತ್ರಲೇಖಲ್ಲಿ ನಮ್ಮ ತಂದೆಯವ್ರದ್ದು ಮಂದಾಕಿನಿ ಅನ್ನೋ ಒಂದು ಆ್ಯಕ್ಟ್ ಇದೆಯಲ್ಲ ಸರ್, ಇದು ಹಾಕೋದು ಆ್ಯಸಿಡ್ ಬಿದ್ದಾಗ ಬಾ ಮಂದಾಕಿನಿ ಬಾ ಅಂತ ಅದು ಇದು ಮಾಡ್ತಾರಲ್ಲ ಅದು. ಸೊ ಆ ಇದರಲ್ಲೆಲ್ಲ ನೋಡಿದಾಗ it is like performance, highly performance oriented. ಇವತ್ತು ಜನ ಅಂದರೆ ಹಳ್ಳಿಯಲ್ಲೆಲ್ಲ ತುಂಬ ಇಷ್ಟಪಡ್ತಾರೆ, ಭಯ ಬೀಳ್ತಾರೆ. ಸೊ ಈ ಇದನ್ನು ನೋಡಿದಾಗ ಸರ್ ಹೇಳಿದರು, ಸೊ ಅದನ್ನು ನೆನೆಸ್ಕೊಳ್ಳಿ ಒಂಚೂರು. ಅಂದರೆ ಅದೇ ಇದಲ್ಲ, ಸಿ ಅವರು ಲೆಜೆಂಡ್ಸ್, ಅವರೆಲ್ಲ ಮಾಡೋ ಥರ ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಒಂದು ಶೇಡು ನೀವು ಹಂಗಿರಬೇಕು, ಆಗ ಇದಿರಬೇಕು, ಆ ಪವರ್ ಇರಬೇಕು ನಿಮ್ಮಲ್ಲಿ ಅಂತ ಒಂದಿದು. ಸೊ ಅಲ್ಲಿ ಆಬ್ವಿಯಸ್ಲಿ ವಿಲನ್ ಅವರು ಮಗ ಅಂದ್ಬಿಟ್ಟು ನನಗೆ
ಅವ್ರ ಮಾಡಿರೋ ಪಾತ್ರ ನೋಡಿ ಭಯ ಆಯ್ತು ನಮಗೆ.
ಭಯ ಅಂತ ಅಲ್ಲ, ಬಟ್ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಭಯ ಆಗಿದೆ. ನಮ್ಮ ಸಿನಿಮಾದಲ್ಲಿ ನೋಡಿದ್ರೆ ಚಾಕ್ಲೇಟ್ ಬಾಯ್ ಇಂದ ಯಾಕೆ ಭಯ ಪಡ್ತಾರೆ ಅನ್ನೋ ಟ್ರಾನ್ಸಿಷನ್.
ಒಂದು ಟ್ರಾನ್ಸಿಷನ್ ಅಷ್ಟೇ. ಇವಾಗ ವಿಲನ್ನಾಗೂ ಮಾಡಿದ್ದೀನಿ ಕೆಲವು ಸಿನಿಮಾಗಳಲ್ಲಿ, ಎರಡು ಸಿನಿಮಾ ವಿಲನ್ನಾಗಿ ಮಾಡಿದ್ದೀನಿ. ಬಟ್ ಇಲ್ಲಿ ಅದು ಬೇರೆ ಶೇಡೇ ಇದೆ ಇದರಲ್ಲಿ. ಇಲ್ಲಿ ವಿಲನ್ ಅಂತ ಬರಲ್ಲ, ಬಟ್ ಆ ಪರ್ಫಾರ್ಮೆನ್ಸಲ್ಲಿ ಭಯ ಮೂಡಿಸೋದಿದೆಯಲ್ಲ ಅದು.
ಏನಕ್ಕೆ ಬರ್ಬೇಕು ಜನ ಸಿನಿಮಾ ನೋಡೋದು?
ಸರ್, ಅದೇ ನಾವು ಹೇಳ್ದಂಗೆ ನಾವೇನೋ ದೊಡ್ಡದಾಗೆ ಒಂದು ಮೆಸೇಜ್ ಹೇಳ್ಬಿಡ್ತೀವಿ ಆ ಥರ ಅಲ್ಲ, ಒಂದು ಕಮರ್ಷಿಯಲ್ ಸಿನಿಮಾ. ಬಟ್ ಎಲ್ಲೋ ಒಂದು ಕಡೆ ಯೂತ್ಸ್ಗಾಗಿರ್ಬೋದು, ಇಲ್ಲ ಪ್ರತಿಯೊಬ್ಬರು ಒಂದು ಅವರು ಕಾಲೇಜ್ ಡೇಸಲ್ಲಿ ಇರ್ಬೋದು, ಇಲ್ಲ ಮ್ಯಾರಿಡ್ ಆದಮೇಲೆ ಇರ್ಬೋದು, ಇಲ್ಲ ಅದ್ರ ಮುಂಚೆ ಇರ್ಬೋದು, ಇಲ್ಲ ಬಿಸ್ನೆಸ್ ವೈಸ್ ಇರ್ಬೋದು, ಇಲ್ಲ ಕೆರಿಯರ್ ಓರಿಯೆಂಟೆಡ್ ಇರ್ಬೋದು, ಪ್ರತಿಯೊಬ್ಬರಿಗೂ I think ಒಂದು ಚಿಕ್ಕದಾಗೆ ಒಂದು ಸಂದೇಶ ಇರುತ್ತೆ. ಲೈಫಲ್ಲಿ ಏನೇ ಮಾಡಿದ್ರು think twice before you take step ಅಂತ ಒಂದು ಬರುತ್ತೆ. ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆ ಇಡಿ. ಆಮೇಲೆ ಯಾವುದೋ ಒಂದು ಅರ್ಜೆಂಟ್ಗೆ ಇಪ್ಪತ್ತೈದು ಔಟ್ ಇಪ್ಪತ್ತೆಂಟು ಒಳಗೆ ನಾನು ಮದುವೆ ಆಗ್ಬಿಡ್ಬೇಕು ಅಂತ ಇದು ಮಾಡಬೇಡಿ. ಕರೆಕ್ಟಾಗಿ get to know that person ಅಲ್ಲ. ಇವಾಗಲೂ ಅರೇಂಜ್ ಮ್ಯಾರೇಜಲ್ಲೂ ಏನಾಗೈತೆ, ಇವಾಗ ಒಬ್ರೊಬ್ರಿಗೂ ಒಂದು ಎಂಗೇಜ್ಮೆಂಟ್ ಅಂತ ಆಗುತ್ತೆ, ಒಂದು ತಿಂಗಳು ಎರಡು ತಿಂಗಳು ಮೊದಲಂತ ಅದು ಬೇರೆ, ಎಂಗೇಜ್ಮೆಂಟ್ ಆಗಿ ಒಂದು ವಾರಕ್ಕೆ ನೆಕ್ಸ್ಟ್ ಮದುವೆ. ಬಟ್ ಇವಾಗ we have that that frame of gap ಇದೆ, ಫೋನಲ್ಲಿ ಮಾತಾಡ್ತಾರೆ, get to know each other. ಯಾಕಂದ್ರೆ ಆಮೇಲೆ ಪಶ್ಚಾತ್ತಾಪ ಪಡೋದು, ಸೊ ಇದೆಲ್ಲ ಆಗಬಾರ್ದು ಅನ್ನೋದು ಸಿನಿಮಾಲಿದೆ. ಪಶ್ಚಾತ್ತಾಪ ಅನ್ನೋದು ಒಂದು ದೊಡ್ಡ ಸಂದೇಶನ ಇದೆ ಇಲ್ಲಿ. ಆ್ಯಂಡ್ ಬಿ ಡೇಟಿಂಗ್ ಮಾಡ್ಕೊಂಡು ಮದುವೆ ಆಗಿ ಅಂತಲ್ಲ ಸರ್, ಡೇಟಿಂಗ್ ಹಂಗಂದ್ರೆ ಡೇಟಿಂಗ್ ಮಾಡ್ಕೊಂಡು ಮದುವೆ ಆಗಿ ಅಂತಲ್ಲ, ಗೆಟ್ ಒಳ್ಳೆ get to know the person.
ಸೊ ಡೇಟಿಂಗ್ ಮಾಡ್ಕೊಂಡು ಮದುವೆ ಆಗಿ ಅಂತನಾ?
ಇವಾಗ ಬರೀ ಇದು not about physical. ಇವಾಗ ಒಂದು ಫ್ರೆಂಡಾಗಿ ನಾವು ಮಾತಾಡ್ತಿದ್ರು ಅದು ಬಾಂಡ್ ಕನೆಕ್ಟ್ ಆಗಬೇಕು, ಅಲ್ಲಿಂದ ತೊಗೊಂಡೋದ್ರೆ ಚಂದ ಅಂತ. ಎಸ್ಪೆಷಲಿ ಇವಾಗ ನೀವೇ ನೋಡ್ತಾ ಇರೋ ಡಿವೋರ್ಸ್ ರೇಟ್ಗಳು ಎಷ್ಟು ಜಾಸ್ತಿ ಆಗುತ್ತೆ ಅಂತ. ಮೊದಲು ಥರ ಇಲ್ಲ, ಮೊದಲು ಥರ ಅದು ಹೆಂಗಂದ್ರೆ ಒಂದ್ಸಲ ಅದು ಕಮಿಟ್ ಆದರೆ it's beautiful ಇದು ನಮ್ಮ ತಂದೆ ತಾಯಿಯೆಲ್ಲ ನೋಡಿದಾಗ. ಬಟ್ ಇವಾಗ the rate of thing is very high, divorce rate ಮತ್ತು ಇದು it's becoming very high. ಹಂಗಂತ ಹೇಳಿ ಆ ಪ್ರೀತಿ ಅನ್ನೋದು ಇಲ್ವೇ ಇಲ್ಲ ಅಂತಲ್ಲ, ಇಲ್ಲ ಇದೆ, ಇವತ್ತು ಇದೆ. ಇವತ್ತು ಆ ಬಾಂಡಿಂಗು ಒಬ್ಬೊಬ್ರು ತುಂಬ ಚೆನ್ನಾಗಿದೆ. Definitely there are very good examples existing. ಒಂದೊಂದು ಕಡೆ ಬರೀ ಬಂದ್ಬಿಡುತ್ತೆ ಇವಾಗ, ಏ ಇವತ್ತಿನ ಯೂತ್ಸ್ಗೆ ಏನೂ ಇದಿಲ್ಲಪ್ಪ ಅಂತ. ಬಟ್ ಇಲ್ಲ, ನಮಗೆಲ್ಲ ಇದೆ. Though I am entered into my late thirty five forties, but I still have that thing like ನನ್ನ ಪಾರ್ಟ್ನರ್, ಲೈಫ್ ಪಾರ್ಟ್ನರು ನನ್ನ ಇದ್ರ ಮಾಡ್ಕೊಂಡು ಒಂದ್ಸಲಿ ನಾನು ಕಮಿಟ್ ಆದರೆ ಥ್ರೂ ಔಟ್ the life ಜೊತೆಗಿರಬೇಕು. Especially ನಮ್ಮ ಇಂಡಸ್ಟ್ರಿಯಲ್ಲಿದ್ದಾಗ ಎಲ್ಲೋ ಒಂದು ಕಡೆ ಕಾಶ್ಮೀರಲ್ಲಿ ಡುವೆಟ್ ಆಡ್ತಾ ಇರ್ತೀನಿ, ಸಿಂಗಾಪುರಲ್ಲಿ ಇರ್ತೀನಿ, ಅದೇ ಟ್ರಸ್ಟ್ ಫ್ಯಾಕ್ಟರ್ ಇರಬೇಕು. ಸೊ ಇದೆಲ್ಲ ನೋಡಿದಾಗ I feel we have to know each other very well. So ಇದರಲ್ಲಿ ಇದು ಒಂದು ಮೆಸೇಜು. ಆಮೇಲೆ ಹೀರೋ ಯಾವ ಥರ ಅವ್ನು ಗೆಲ್ತಾನೆ ಸೋಲ್ತಾನೆ, ಗೆಲ್ದೇ ಗೆಲ್ತಾನೆ, ಮಾಡೇ ಮಾಡ್ತಾನೆ, ಛಲ ಅಂತ ತೋರಿಸೇ ತೋರಿಸ್ತಾನೆ ಅನ್ನೋದನ್ನ ಒಂದು ಇದಿರುತ್ತೆ ಸಿನಿಮಾಲಿ.
ಬೇಕಿದ್ರೆ ಟಕೀಲ ಸಾಂಗ್ ನೋಡೋಕ್ಕೆ ಬರ್ಬೇಕಾ ನಾಳೆ ನಿಮ್ಮನ್ನ?
ಇಲ್ಲ.
ಸಾಂಗ್ ಅಂತಾನೆ ಅಲ್ಲ, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್ ಇದು. ಸೊ ಒಂದು ರಿಲೇಷನ್ಶಿಪ್ ವ್ಯಾಲ್ಯೂಸ್ ಆಗಲಿ, ರಿಲೇಷನ್ಶಿಪ್ಪಲ್ಲಿ ಯಾವ ಥರ ಇರಬೇಕು, ಯಾವ ಥರ ಇರಬಾರ್ದು ಅನ್ನೋ ಒಂದು ಅಡ್ವೈಸ್ ಇದೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ ಹೇಳ್ದಂಗೆ ಮೆಸೇಜ್ನ ನಾವೇನು ಕೊಟ್ಟರೆ ಇವಾಗಿನಲ್ಲಿ ಯಾರೂ ತೊಗೊಳ್ಳೋರಿಲ್ಲ. ಸೊ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋಣ. ಹೇಳೋದು ನಮ್ಮ ಧರ್ಮ, ಕೇಳೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು. ಸೊ ಅದಕ್ಕೆ ಈ ಥರ ಒಂದು ಡೇ ಟು ಡೇ ಲೈಫಲ್ಲಿ ನಮಗೆ ಕನೆಕ್ಟ್ ಆಗುವಂಥ ಒಂದು ವಿಷಯಗಳು, ಇಷ್ಟೊಂದು ಸಂದ ಏನು ಸನ್ನಿವೇಶಗಳಿದೆ, ಇದೆಲ್ಲ ಒಂದು ಯೂತ್ಸಿಗೆ ಬೇಕಾ ಬೇಕಾಗಿರೋ ಅಂಥ ಒಂದು ಕ್ವಾಲಿಟೀಸ್ ಒಂದು ರಿಲೇಷನ್ಶಿಪ್ಪಲ್ಲಿ ಮದುವೆ ಆಗಿ ಹೊಸತಲ್ಲಿ ಅಥವಾ ಇದ್ದಾಗ ಒಂದು ಅಟ್ಲೀಸ್ಟ್ ತಿಳ್ಕೊಂಡಿದ್ರೆ ಒಳ್ಳೇದು ಅನ್ನೋದೊಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ನಮ್ಮ ಸಿನಿಮಾಗೆ ಇದನ್ನೆಲ್ಲ ಅದ್ರ ಜೊತೆಗೆ ನನ್ನ ಸಾಂಗ್ ನೋಡೋಕ್ಕೂ ಬರಲಿ.
ಆಮೇಲೆ ಸೆಕೆಂಡ್ ಹಾಫಲ್ಲಿ ಆ್ಯಕ್ಚುಲಿ ಕ್ಲೈಮ್ಯಾಕ್ಸಲ್ಲಿ ಇಡೀ set full pin drop silence ಇತ್ತು. ಇವರೊಂದು ಆ್ಯಕ್ಟ್ ಇದಿತ್ತು.
ಕ್ಲೈಮ್ಯಾಕ್ಸ್ ಸೀನಲ್ಲಿ ಇಡೀ ಸೆಟ್ಟು ಕ್ಲಾಪ್ ಮಾಡಿದ್ರು. ಯಾಕಂದರೆ ಗ್ಲಿಸರಿನೂ ಹಾಕೊಂಡಿರಲ್ಲ, ಹಾಗೆ ನ್ಯಾಚುರಲಾಗೇ ಮಾಡಿದ್ರು. ಡೈರೆಕ್ಟರ್ ಸರ್ ತುಂಬ ಖುಷಿಪಟ್ಟರು. ಲೈಕ್ ಅಂದರೆ ಒಂದು ಟ್ರಾನ್ಸಿಷನ್ ಅಂತ ಇದೆಯಲ್ಲ, ಫಸ್ಟ್ ಹಾಫಲ್ಲಿ ಇದ್ದಿದ್ದು ಹುಡುಗಿನ ಇದು ಅಂತ ಅದು ಬರುತ್ತೆ, ಈ ಹುಡುಗ ಹಿಂಗ ಅಂತ ಇದು ಸೆಕೆಂಡ್ ಹಾಫಲ್ಲಿ ಆ ಥರ ಆ ಥರ ಒಂದು ಟ್ರಾನ್ಸಿಷನ್. ಒಂದು ಸಿನಿಮಾನಲ್ಲಿ ಬರೀ ಹಿಂಗೆ ಹೋಗ್ತಾ ಇರೋದು ಬೇಡ ಅಂದ್ಬಿಟ್ಟು ಡೈರೆಕ್ಟರ್ ಮೇಲೆಗಡೆ ಕೆಳಗಡೆ ಮೇಲೆ ಅದು ಹೋಗ್ತಾ ದಾರಿನಲ್ಲಿ ಕಲ್ಲು ಮುಳ್ಳು ಎಲ್ಲ ಇರುತ್ತೆ, ಅದನ್ನ ದಾಟ್ಕೊಂಡು ಯಾವ ಥರ ಯಾವ ಥರ ಜೀವನ ಮೇಲೆ ಅಪ್ ಡೌನ್ ಹೋಗ್ತಾರೆ ಅನ್ನೋದೇ ಈ ಸಿನಿಮಾ.
ಈಗ ಹಿಂದೆ ಸಿನಿಮಾದಲ್ಲಿ ಏನು ಮಾಡೋದು, ಸೊ ಜಿಲೇಬಿ ಅಂತ ಒಂದು ಸಿನಿಮಾ ಬಂತು. ಬಂದಾಗ ನಾಯಕಿ ಪೂಜಾ ಗಾಂಧಿ ಜಿಲೇಬಿ ಅನ್ಸೋದು ಎಲ್ಲ ಕಡೆ.
ನಂಗೆ ನೆಕ್ಸ್ಟ್ ಕ್ವೆಶನ್ ಗೊತ್ತಾಗ್ತಾ ಇದೆ.
ಏನು ನೆಕ್ಸ್ಟ್ ಕ್ವಶನ್
ನೀವೇನಾದರೂ ಅಲ್ಲಿ ಟಕಿಲ ಇಡ್ತೀರಾ ಥಿಯೇಟ್ರ್ ಮುಂದೆಲ್ಲ, ಟಕಿಲ ಟಕಿಲ ಹಚ್ತೀರಾ
ಕೊಡ್ತೀರಾ ಅಂತ ಕೇಳಿ.
ನಮ್ಮ ಪ್ರೊಡ್ಯೂಸರ್ನ ನೆಕ್ಸ್ಟ್ ಕೂರಿಸ್ತೀವಿ ಸರ್, ಕೇಳಬೇಡಿ.
ಅಂತ ಅದೆಲ್ಲ ಅವರು
ಅಲ್ಲ, ಟಕೀಲಾನ
ಕರೆಕ್ಟ್. ಆ್ಯಕ್ಚುಲಿ ನಾನು ನವಗ್ರಹ ಮಾಡಿದಾಗ ಅಂಬಾರಿನ ಇದರಲ್ಲಿ ಇಟ್ಟಿದ್ವಿ ಥಿಯೇಟ್ರ್ ಮುಂದೆ, ಸಂತ ಸಂತ ನರ್ತಕಿಯಲ್ಲಿ.
ಅದಕ್ಕೆ ಹೇಳ್ತಿರಲ್ಲ ಹಿಂದೆ
ನಾವು ಟಕೀಲ ಇಡ್ತೀವಿ ನೋಡೋಕ್ಕೆ, ಇಡ್ ಅಲ್ಲ ನೋಡಬೇಕು.
ಒಟ್ಟಲ್ಲಿ ಇಡ್ತೀನಿ ನಾನು ಟೆಕಿಲ್ಲ
ನಮ್ಮ ಪ್ರೊಡ್ಯೂಸರ್ ಹತ್ರ ಮಾತಾಡಿ ಡಿಸ್ಕಷನ್ ಆಗಿ.
ಅದು ಮತ್ತೆ ನಾವೇ ನೀವೇ ತಂದಿಟ್ಕೋಬೋದಲ್ಲ ಇಬ್ರು.
ಅಲ್ಲ, ತಂದಿಡೋಕ್ಕೇನು ಸಮಸ್ಯೆ ಇಲ್ಲ, ಅದು ಬೇಡ ಅಂತ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಿರೋದೇ ಬೇರೆದಕ್ಕೋಸ್ಕರ.
ಬೇಡ ಸರ್, ಹಂಗೆ ಒಂದು ಸಂದೇಶ ಅದಕ್ಕೆ ಅದೇ ಅದಾದ ಅದು ಮಾಡೋದು ಬೇಡ ಅಂತ.
ಅದಕ್ಕೆ
ಅಂದರೆ ಅದನ್ನು ಅಷ್ಟೊಂದು ಪ್ರಮೋಟ್ ಮಾಡೋದು ಬೇಡ ಅಂತ. ಯಾಕಂದರೆ ಡೆಫಿನೆಟ್ಲಿ it is like ಅದು ಜಾಸ್ತಿ ಆದರೆ ಜೀವನದಲ್ಲಿ it's very very on. ಯಾಕಂದರೆ ಒಂದು ಲೈವ್ ಎಕ್ಸಾಂಪಲ್ಸ್ ನಮ್ಮ ನಮ್ಮ ಫ್ರೆಂಡ್ಸ್ ಜೊತೆ ಆಗಿರೋದೇ ನೋಡಿದ್ದೀವಿ. ಸೊ ಅದಕ್ಕೆ ಆಬ್ವಿಯಸ್ಲಿ ಅದಕ್ಕೆ ಅದನ್ನು ನಾವು ಇದು ಕೊಡಲ್ಲ, ಪ್ರಮೋಟ್ ಮಾಡೋದಕ್ಕೆ ಆ ಥರ ಕೊಡಲ್ಲ. ಸಿನಿಮಾನ ಪ್ರಮೋಟ್ ಮಾಡ್ತಿದ್ದೀವಿ. ಆಮೇಲೆ ಅವೇರ್ನೆಸ್ ಇದೆ ಇದರಲ್ಲಿ.
ಟೆಕಿಲ್ಲ ಹೆಂಗೆ ಕುಡಿಯೋದು ಗ್ಲಾಸ್ಗೆ?
ಅದೇನೋ ಚಿಕ್ಕ ಗ್ಲಾಸಲ್ಲಿ ಕೊಡ್ತಾರೆ, ಅದ್ರ ಮೇಲೆ ಉಪ್ಪು ಹಾಕಿರ್ತಾರೆ, ನಿಂಬೆಹಣ್ಣು ಇಟ್ಟಿರ್ತಾರೆ, ಅಷ್ಟೇ.
ಹ್ಞೂ ಹೆಂಗಮ್ಮ ನೀವು ಹೆಂಗೆ ಕೊಡ್ತಿದ್ದು?
ಅಲ್ಲಿ ನಮಗೆ ಸಾಂಗಲ್ಲಿ ನಮ್ಮ ಕೊರಿಯೋಗ್ರಾಫರ್ ಹೇಳ್ಕೊಟ್ರು, ಟಕೀಲಾ ಕುಡ್ದು ಲೆಮನ್ನ ಸ್ಕ್ವೀಸ್ ಮಾಡ್ಕೋಬೇಕು ಅಂತ.
ಅದು ಸಾಂಗಲ್ಲಿ
ಅಲ್ಲ, ಉಪ್ಪು ಅದೇನೋ ಹಾಕಿರ್ತಲ್ವ ನೀವು?
ಅವ್ರವ್ರ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಖಾರ ಎಲ್ಲ ಹಾಕೊಂಡು.
ಇದೇನು ಸರ್, ಸುಮ್ಮನೆ ಔಟ್ ಟು ಡ್ರಿಂಕ್ ಟಕಿಲ್ಲ ಅಂತ ಯೂಟ್ಯೂಬಲ್ಲಿ ಹೊಡೆದ್ರೆ ಎಲ್ಲ ಹೋಗ್ಬಿಡುತ್ತೆ.
ಅಲ್ಲಿ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳಿದೆ.
ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಎಲ್ಲ ಅಂದರೆ not experience ಅಂದ್ರೆ ಅದು ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಹೋಗಿಲ್ಲ, ಸಿಚುವೇಶನ್ ತಕ್ಕಂಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಹುಡಿಕೊಂಡು ಹೋಗಿ ಎಕ್ಸ್ಪೀರಿಯನ್ಸ್ ಆಗಿರೋದು ಅದು. I mean ನಾನು ಯಾವ ಥರ ಮಾಡಿಲ್ಲ, ಹೋಗಿಲ್ಲ.
All the best.
Thank you.
Thank you sir, thank you so much.